Savalanga toll gate ವಿವಾದ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಎರಡು ಟೋಲ್ ಗೇಟ್ ನಡುವೆ 60 ಕಿಲೋಮೀಟರ್ ಇರಬೇಕು, ಆದ್ರೆ 35 ಕಿಲೋಮೀಟರ್ ನಡುವೆಯೇ ಎರಡು ಟೋಲ್ ಗೇಟ್ ನಿರ್ಮಾಣ ಮಾಡಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಶಿಕಾರಿಪುರ ಟೋಲ್ ಗೇಟ್ ವಿರೋಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಹೋರಾಟ ನಡೆಸಲಾಗುತ್ತಿದ್ರು ರಾಜ್ಯ ಸರ್ಕಾರ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೊಟ್ರಳ್ಳಿ ಟೋಲ್ ಗೇಟ್ನಲ್ಲಿ ಪ್ರತಿಭಟನೆ ಸಹ ಮಾಡಲಾಗಿದೆ. ಆದ್ರೂ ರೈತರ ಜನಸಾಮಾನ್ಯರ ಕೂಗು ಜನಪ್ರತಿನಿಧಿಗಳಿಗೂ ಕೇಳಿಸ್ತಾ ಇಲ್ಲ ಎಂದು ಹೋರಾಟ ಸಂಘಟನೆಯವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರ ಜಾಣ ಮೌನ ಒಳ್ಳೆಯದಲ್ಲ ಎಂದು ಈ ವೇಳೆ ಎಚ್ಚರಿಕೆ ನೀಡಿದ್ದಾರೆ.
ಒಂದ್ಸರಿ ಅಡ್ಡಾಡಿದ್ವಿ ನಾವು. ಆ ರೀತಿ ಇದು ಈ ಸರಿನೂ ಹೋರಾಟ ಮಾಡಬೇಕು, ಎಲ್ಲ ಊರುಗಳು ಅಡ್ಡಾಡಿ.
ಜೊತೆಗೆ ಹೋದಾಗ ಅದ್ರ ಬಗ್ಗೆನೂ ಚರ್ಚೆ ಆಗಿದೆ. ಹೋದಾಗ ಧರಣಿ ಕುತ್ಕೊಳ್ಳೋಣ ಏನು
ವಿಧಾನಸಭೆ ಒಳಗೆ ಅಧಿವೇಶನ ಮುತ್ತಿಗೆ ಹಾಕಬೇಕು ಅಂತ ಮಾಡಿದ್ವಿ. ಅಧಿವೇಶನ ಮಾಡೋ ಸಂದರ್ಭದಲ್ಲಿ ಅಧಿವೇಶನದ ಚರ್ಚೆ ಆಗದೇ ಇದ್ರೆ ಮತ್ತೆ ಅನಿವಾರ್ಯ ಮುಂದಿನ ಅಧಿವೇಶನಕ್ಕೆ ನಾವು ಮುತ್ತಿಗೆ ಹಾಕಬೇಕು.
ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಉಚಿತವಾಗಿ ಈ ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂತಹ ಒಂದು ಸವಳಂಗ ಬಳಿ ಇರತಕ್ಕಂತಹ ಟೋಲು ಮತ್ತು ಕುಟ್ರಳ್ಳಿ ಬಳಿ ಇರತಕ್ಕಂಥದ್ದು ಆ ಕಣಿವೆ ಮನೆ ಹತ್ತಿರ ಇದೆ. ಈ ಎರಡು ಟೋಲ್ಗೇಟ್ಗಳ ಅಂತರ ಸರಿಸುಮಾರು 35 ಕಿಲೋಮೀಟರ್ ಇದೆ. ಆ ಟೋಲ್ಗೇಟ್ಗಳು ಕಾನೂನು ಬಾಹಿರವಾಗಿ ಸ್ಥಾಪನೆಯಾಗಿರ್ತಕ್ಕಂಥದ್ದು. ಯಾಕೆಂದರೆ ಆ ಎರಡು ಟೋಲ್ಗೇಟ್ಗಳ ಅಂತರ ಕನಿಷ್ಠ 35 ಕಿಲೋಮೀಟರ್ ಇದೆ. ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಸಂಬಂಧಪಟ್ಟಿರ್ತಕ್ಕಂಥ PWD ಇಲಾಖೆಯಿಂದ ನಾನು ಅದ್ರ ಬಗ್ಗೆ ವರದಿ ತೆಗೆದುಕೊಂಡಿದ್ದೀವಿ. ಇದು ಸ್ಟೇಟ್ ಹೈವೇ ಅಥಾರಿಟಿಗೆ ಸಂಪೂರ್ಣ ಆದ ಒಂದು ಕಾಯ್ದೆ ಇದೆ. ಸ್ಟೇಟ್ ಹೈವೇ ಅಥಾರಿಟಿಯಲ್ಲಿ ಆ ಕಾಯ್ದೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿರ್ತಕ್ಕಂಥದ್ದು. ಯಾಕಂದರೆ ಕನಿಷ್ಠ ಎರಡು ಟೋಲ್ಗೇಟ್ಗಳ ಅಂತರ 60 ಕಿಲೋಮೀಟರ್ ಇರಬೇಕು ಅಂತಿದೆ. ಇದ್ರ ಬಗ್ಗೆ ನಾವು ಶಿಕಾರಿಪುರ ತಾಲೂಕು ಟೋಲ್ಗೇಟ್ ವಿರೋಧಿ ಹೋರಾಟ ಸಮಿತಿ ಅಂಥೇಳಿ ನಾವು ಸಮಿತಿ ರಚನೆ ಮಾಡಿಕೊಂಡು ಮಾನ್ಯ ಶಿಕಾರಿಪುರದ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ವಕೀಲರು ಮತ್ತು ನಾನು ಸಂಚಾಲಕರಾಗಿ ಕೆಲಸ ನಿರ್ವಹಿಸಿಕೊಂಡು ಇದುವರೆಗೂ ಸಾಕಷ್ಟು ಬಾರಿ ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಅರ್ಜಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಆ ಪ್ರಕಾರ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಉಷಾ ನರ್ಸಿಂಗ್ ಹೋಮ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ರಸ್ತೆ ಮೂಲಕ ಪ್ರತಿಭಟನಾ ಮೆರವಣಿಗೆಯನ್ನು ಹೋಗೋದ್ರ ಮೂಲಕ ಅವ್ರಿಗೆ ಮನವಿ ಸಲ್ಲಿಸಿದ್ವಿ. ಆದರೆ ಅವ್ರು ಯಾಕೋ ನಿರ್ಲಕ್ಷ್ಯ ಧೋರಣೆ ತೋರಿಸಿದ್ದು ನಮ್ಮ ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಅಟ್ಲೀಸ್ಟ್ ಇದ್ರ ಬಗ್ಗೆ ಕನಿಷ್ಠ ಅವರು ಒಂದು ಪ್ರತಿಕ್ರಿಯೆಯನ್ನು ಕೂಡ ನಾವು ಇಲ್ಲಿವರೆಗೂ ಹೋರಾಟ ಸಮಿತಿಗೆ ಕೊಡಲಿಲ್ಲ. ಎರಡನೇದಾಗಿ ನಾವು ಪುನಃ ಉಗ್ರ ಹೋರಾಟವನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಇದು ಜನಜಾಗೃತಿ ಮೂಡಿಸೋದ್ರ ಮೂಲಕ, ಕಾನೂನು ಬಾಹಿರ ನಡವಳಿಕೆಗಳನ್ನು ತೋರಿಸೋದ್ರ ಮೂಲಕ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಸರಿಸುಮಾರು 2000 ಜನರನ್ನು ಕರ್ಕೊಂಡು ಬಂದು ಆ ಕುಟ್ರಳ್ಳಿ ಟೋಲ್ಗೇಟ್ ಬದಿ ರಸ್ತೆ ತಡೆ ಮಾಡ್ಕೊಂಡು ಆ ದಿವಸನೂ ಕೂಡ ನಾವು ಉಗ್ರವಾಗಿ ಹೋರಾಟ ಮಾಡಿದ್ದೀವಿ. ಆ ಸಂದರ್ಭದಲ್ಲೂ ಕೂಡ ಮಾನ್ಯ ಉಪವಿಭಾಗಾಧಿಕಾರಿಗಳು ನಿತೇಶ್ ಕುಮಾರ್ ಇದ್ದರು, ಅವರು ಬಂದಿದ್ದರು, ಸ್ಪಾಟಿಗೆ ಬಂದಿದ್ದರು. ಇದೆಲ್ಲದೂ ಕೂಡ ಸ್ಪಷ್ಟವಾಗಿ ಜನಪ್ರತಿನಿಧಿಗಳಿಗೆ ಗೊತ್ತು, ಜಿಲ್ಲಾಧಿಕಾರಿಗಳಿಗೆ ಗೊತ್ತು. ಇದೆಲ್ಲದೂ ಗೊತ್ತಿದ್ರೂ ಕೂಡ ಅವ್ರು ಯಾಕೋ ಅಟ್ಲೀಸ್ಟ್ ಇದ್ರ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಕಡಿಮೆ ಆಗಿದೆ. ಅವರಿಗೆಲ್ಲೋ ನಮ್ಮ ರೈತರ ಕೂಗು, ಜನಸಾಮಾನ್ಯರ ಕೂಗು, ರೈತಾಪಿ ವರ್ಗದವ್ರ ಕೂಗು ಅವ್ರಿಗೆ ಕಾಣ್ತಾ ಇಲ್ಲ ಅಂತಕ್ಕಂಥದ್ದು ಈ ಅವರ ಧೋರಣೆಯಿಂದ ಭಾಳ ಸ್ಪಷ್ಟವಾಗಿದೆ ಆಗ್ತಾ ಇದೆ. ಯಾಕೆಂದರೆ ನಮ್ಮಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಮಾನ್ಯ ಶಿಕ್ಷಣ ಸಚಿವರಿದ್ದಾರೆ, ನಮ್ಮಲ್ಲೇ ಸಂಸದರಿದ್ದಾರೆ, ಮತ್ತು ನಮ್ಮಲ್ಲಿ ಶಿಕಾರಿಪುರ ತಾಲೂಕು ಶಾಸಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಯಾಕೆಂದರೆ ಜನಸಾಮಾನ್ಯರ ಕಷ್ಟ ಹೆಂಗಿದೆ ಇದು ಅಂದರೆ, ಆ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸೊರಬ ಮತ್ತು ಶಿಕಾರಿಪುರದವರು ಅಲ್ಲಿಂದ ಶಿರಳಕೊಪ್ಪ ಕೇವಲ 15-16 ಕಿಲೋಮೀಟ್ರ್ ಅಂತರ ಇದೆ. ಆ 16 ಕಿಲೋಮೀಟ್ರ್ದವ್ರು ಅಲ್ಲಿ ಪಕ್ಕಕ್ಕಿರ್ತಕ್ಕಂಥ 2 ಕಿಲೋಮೀಟ್ರ್ನವರು ಕೂಡ ಆ ಕಡೆ ದಾಟಬೇಕು ಅಂದರೆ 75 ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ಆ ಟೋಲ್ ಗೇಟ್ನವರು ಕೂಡ ಸಂಪೂರ್ಣವಾಗಿ ಇವನ್ ಆ ಕಾಯ್ದೆಯಲ್ಲಿ ಇರ್ತಕ್ಕಂತಹ ಟೋಲ್ ಫೀ ಕಲೆಕ್ಷನ್ನಿಗೆ ಒಂದು ನಿಯಮ ಇದೆ. ಆ ಟೋಲ್ ಫೀ ಕಲೆಕ್ಷನ್ ನಿಯಮಕ್ಕೆ ವಿರುದ್ಧವಾಗಿ 75 ರೂಪಾಯಿ ಕಲೆಕ್ಷನ್ ಇದೆ. ಯಾಕೆಂದರೆ ಅದು ಅಲ್ಲಿರ್ತಕ್ಕಂಥ ನಿಯಮಕ್ಕೆ ಪ್ರತಿ ಕಿಲೋಮೀಟ್ರಿಗೆ 0.65 ಪೈಸೆಯನ್ನು ಕಲೆಕ್ಟ್ ಮಾಡ್ಬೇಕಂತಿದೆ. ಆ ನಿಯಮಕ್ಕೂ ಕೂಡ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು, ಇದೆಲ್ಲದೂ ಕೂಡ ಗೊತ್ತಿದ್ರು ಗೊತ್ತಿಲ್ಲದಂಗೆ ಜಾಣ ಮೌನ ವಹಿಸ್ತಿರ್ತಕ್ಕಂಥದ್ದು ಭಾಳ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ದರಿಂದ ಈ ಕೂಡಲೇ ಈ ಹೋರಾಟ ಸಮಿತಿಯಿಂದ ತಮ್ಮೆಲ್ಲರಿಗೂ ಕೂಡ ಮಾನ್ಯ ಸಂಬಂಧಪಟ್ಟಿರ್ತಕ್ಕಂಥ ಜವಾಬ್ದಾರಿಯುತ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಾಗಿರ್ಬೋದು ಮತ್ತು ಸ್ಥಳೀಯ ಮಟ್ಟದ ಎಲ್ಲ ಅಧಿಕಾರಿಗಳಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಇದು ಈ ಜಾಣ ಮೌನ ಇದು ಖಂಡಿತ ಒಳ್ಳೆಯದಲ್ಲ. ಮುಂದೆ ಇದ್ರ ಬಗ್ಗೆ ದುಷ್ಪರಿಣಾಮ ಬೀರ್ತದೆ. ಯಾಕಂದರೆ ಈ ಅಲ್ಲಿರ್ತಕ್ಕಂಥವ್ರು ಕೇವಲ ಕೂಲಿ ಕಾರ್ಮಿಕರು. ನೀವು ನೋಡ್ಬೋದು, ಅಲ್ಲಿ ಯಾವುದೋ ಒಂದು ಗಾರ್ಮೆಂಟ್ಸ್ ಇದೆ, ಅಲ್ಲಿಗೆ ಬರ್ತಾರೆ ಸಾಕಷ್ಟು ಜನ. ಅವ್ರು ಬರ್ತಕ್ಕಂಥದ್ದು ದಿನನಿತ್ಯ 70 ರೂಪಾಯಿ, 80 ರೂಪಾಯಿ, 50 ರೂಪಾಯಿ ಕೂಲಿಗಾಗಿ ಬರ್ತಕ್ಕಂಥವ್ರು. ದಿನನಿತ್ಯ ಶಿಕಾರಿಪುರದಲ್ಲಿ ಜಿಲ್ಲಾ ಕೇಂದ್ರ ಆಸ್ಪತ್ರೆ ಇದೆ, ಆ ಆಸ್ಪತ್ರೆ ಬರ್ತಕ್ಕಂಥ ಜನಸಾಮಾನ್ಯರಿದ್ದಾರೆ. ತಾಲೂಕು ಕಚೇರಿಗೆ ಒಂದು RTC ತೆಗಿಸ್ಲಿಕ್ಕೆ, ಮ್ಯುಟೇಷನ್ ತೆಗಿಸ್ಲಿಕ್ಕೆ, ಸಣ್ಣ ಪುಟ್ಟ ದಾಖಲಾತಿಗಳನ್ನು ತೆಗಿಸ್ಲಿಕ್ಕೆ ಬರ್ತಕ್ಕಂಥವ್ರು ಇದ್ದಾರೆ. ಇದರಿಂದ ಇದು ದುಷ್ಪರಿಣಾಮ ಏನಾಗಿದೆ ಅಂದರೆ, ಬಸ್ ದರಗಳು ಏರಿಕೆಯಾಗಿದೆ, ಟ್ಯಾಕ್ಸಿ ದರಗಳು ಏರಿಕೆಯಾಗಿದೆ ಮತ್ತು ಈ ಕಾರ್ಗಳಿಗಂತೂ ಬಿಡಿ, ಅದು 75 ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ. ಬಸ್ನರಿಗೆ ಒಂದು ಸಲ ಬಂದು ಹೋದರೆ 250 ರೂಪಾಯಿ ಇದೆ. ಅಂದರೆ ಟೋಟಲ್ ಇದು 500 ರೂಪಾಯಿ. ಯಾವುದಾದ್ರೂ ಒಂದು ಬಸ್ 4 ಸಲ ಬಂದು ಹೋಯ್ತು ಅಂತಂದರೆ ಅದರ ಅವರು ಕಲೆಕ್ಷನ್ ಮಾಡಿರ್ತಕ್ಕಂಥ ದುಡ್ಡನ್ನು ಬರೀ ಟೋಲಿಗೆ ಕಟ್ತಕ್ಕಂಥ ವ್ಯವಸ್ಥೆ ಇದೆ. ಆದ್ದರಿಂದ ಇದೇನಪ್ಪ ಅಂದರೆ.